ದಸರಾ ಸಾಂಸ್ಕೃತಿಕವಾಗಿ ಮಾಡುವ ನಾಡ ಹಬ್ಬ. ಮೈಸೂರಿನಲ್ಲಿ CM Siddaramaiah ಈ ಹೇಳಿಕೆ ಕೊಟ್ಟಿರೋದು. ಇಂಥವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ, ಇಂಥ ಧರ್ಮದವರೇ ಉದ್ಘಾಟನೆ ಮಾಡಬೇಕು ಅಂತಿಲ್ಲ. ಹೈದರಾಲಿ, ಟಿಪ್ಪು ದಸರಾ ಆಚರಣೆ ಮಾಡಿರ್ಲಿಲ್ವಾ? ಮಿರ್ಜಾ ಇಸ್ಮಾಯಿಲ್ ದಿವಾನರಾಗಿ ಇರಲಿಲ್ವಾ? ಇದು ಧರ್ಮಾತೀತವಾದ, ಜಾತ್ಯತೀತವಾದ ಹಬ್ಬ. ಮೈಸೂರಿನಲ್ಲಿ CM Siddaramaiah ಹೇಳಿಕೆ ನೀಡಿದ್ದಾರೆ, ಸಮರ್ಥಿಸಿಕೊಳ್ತಾ ಇದ್ದಾರೆ ಈ ಬಾರಿಯ ದಸರಾ ಉದ್ಘಾಟಕರ ಪರವಾಗಿ.
ಈಗ ಬ್ರೂಕರ್ ಪ್ರಶಸ್ತಿ ಬಂದಿದೆ. ಇವರಿಗೆ ಈ ಸಾರಿ ದಸರಾ ಉದ್ಘಾಟನೆಗೆ ಅವಕಾಶ ಕೊಡಬೇಕು. ಹಿಂದೆನೂ ಕೂಡ ಒಂದು ಸಾರಿ ಮುಸ್ಲಿಂ ಜನಾಂಗದವರಿಗೆ ಕೊಟ್ಟಿದ್ರು. ಯಾರು ಕವಿ ನಿಸಾರ್ ಅಹಮದ್ ಅವ್ರು. ದಸರಾ ಮಹೋತ್ಸವ ಇದೆಯಲ್ಲ, ಇದು ಒಂದು ಸಾಂಸ್ಕೃತಿಕ ಆಗಿ ಮಾಡ್ತಕ್ಕಂಥ ಹಬ್ಬ. ಇದು ಒಂದು ನಾಡ ಹಬ್ಬ. ನಾಡ ಹಬ್ಬದಲ್ಲಿ ಇಂಥವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ, ಇಂಥ ಧರ್ಮದವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ. ನಾಡ ಹಬ್ಬ ಅಂತಂದ್ರೆ ಎಲ್ರಿಗೂ ಹಬ್ಬ. ಹಿಂದೂಗಳಿಗೆ, ಕ್ರಿಶ್ಚಿಯನ್ರಿಗೆ, ಮುಸಲ್ಮಾನರಿಗೆ, ಬೌದ್ಧರಿಗೆ, ಜೈನರಿಗೆ, ಮತ್ತು ಇವರೆಲ್ರಿಗೂ ಕೂಡ ಹಬ್ಬ ಇದು. ಈ ಹಬ್ಬನ ಹಿಂದೆ ಮಹಾರಾಜರ ಕಾಲದಲ್ಲಿ ಹೈದರಾಲಿ ಟಿಪ್ಪು ಆಚರಣೆ ಮಾಡ್ತಿರ್ಲಿಲ್ವ ದಸರಾನ? ಹೈದರಾಲಿ ಟಿಪ್ಪು ಮಹಾರಾಜರ ಆಳ್ವಿಕೆ ಇಲ್ಲದೆ ಇರುವಾಗ ಹೈದರಾಲಿ ಟಿಪ್ಪು ಮಾಡ್ತಾ ಇದ್ರು ಶ್ರೀರಂಗಪಟ್ಟಣ. ಆಮೇಲೆ ಮಿರ್ಜಾ ಇಸ್ಮಾಯಿಲು ದಿವಾನರಾಗಿರ್ಲಿಲ್ವ? ಅವರು ದಸರಾ
ಮೆರವಣಿಗೆಯಲ್ಲೇ ಭಾಗವಹಿಸಿ.
ವಿಜೃಂಭಣೆಯಿಂದ ಮಾಡ್ತಾ ಇರ್ಲಿಲ್ವ? ಅದರಿಂದ ಇದು ಒಂದು ಧರ್ಮಾತೀತವಾದಂಥ, ಜಾತ್ಯತೀತವಾದಂಥ ಹಬ್ಬ ಇದು. ಈ ಹಬ್ಬಕ್ಕೆ ನಾನು ಬ್ರೂಕರ್ ಪ್ರಶಸ್ತಿ ಪ್ರೈಜ್ ವಿನ್ನರು
ಕನ್ನಡ ಸಾಹಿತ್ಯ.
ಅವ್ರನ್ನ ಈ ಸಾರಿ ಮಾಡಬೇಕು ಅಂತೇಳಿ, ಯಾಕಂದರೆ ಬ್ರೂಕರ್ ಪ್ರಶಸ್ತಿ ವಿಜೇತರು ಭಾಳ ಕಡಿಮೆ. ನಾನು
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪುನೀತ್, ಈಗಾಗಲೇ banu mushtaq ಅವರ ಆಯ್ಕೆ ವಿಚಾರ ಸಾಕಷ್ಟು ರಾಜಕೀಯವಾಗಿ ಚರ್ಚೆ ಆಗ್ತಾ ಇದೆ. ಬದಲಾವಣೆಯನ್ನು ಮಾಡ್ತಾರಾ ಅನ್ನೋ ಪ್ರಶ್ನೆ ಇನ್ನೂ ಕೂಡ ಆಗಿದೆ. ಇದರ ನಡುವೆ ಸಿಎಂ ಯಾವ ರೀತಿಯಾಗಿ ಸಮರ್ಥಿಸಿಕೊಂಡಿದ್ದಾರೆ ತಮ್ಮ ಆಯ್ಕೆಯ ವಿಚಾರ?
ಹೌದು ನೀತಿ, ಈಗಾಗಲೇ ಏನು ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಸಾಹಿತಿ banu mushtaq ಅವರ ಒಂದು ಆಯ್ಕೆಯ ವಿಚಾರ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಇರಬಹುದು, ಜೊತೆಗೆ ಕೆಲ ಹಿಂದೂಪರ ಸಂಘಟನೆಗಳು, ಜೊತೆಗೆ ಕನ್ನಡ ಹೋರಾಟಗಾರರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಈ ಎಲ್ಲರ ಒಂದು ಹೇಳಿಕೆಗಳೇನಿದ್ವು, ಟೀಕೆಗಳೇನಿದ್ವು, ವಿರೋಧ ಏನಿದ್ವು, ಇದೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು. ಮೈಸೂರಿಗೆ ಬಂದಂತಹ CM Siddaramaiah ಏನು banu mushtaq ಅವರ ಒಂದು ಆಯ್ಕೆ ವಿಚಾರ ಏನಿದೆ, ಇದು ನಾವೇ ಮಾಡಿರ್ತಕ್ಕಂಥದ್ದು, ಹೀಗಾಗಿ ಅವರು ಉದ್ಘಾಟನೆಯನ್ನ ಮಾಡ್ತಾರೆ. ಬಿಜೆಪಿಯವರು ಮಾಡ್ತಾ ಇರ್ತಕ್ಕಂಥದ್ದು ಏನಿದೆ ಕೇವಲ ಒಂದು ರಾಜಕೀಯವಾದಂತಹ ಒಂದು ನಡೆ ಅವ್ರದ್ದು ಅಷ್ಟೇ, ಇದರಲ್ಲಿ ವಿರೋಧ ಮಾಡ್ತಕ್ಕಂಥದ್ದಿಲ್ಲ. ಇಲ್ಲಿ ಎಲ್ಲಿಯೂ ಕೂಡ ಹಿಂದೂ ಸಂಪ್ರದಾಯಕ್ಕೆ ವಿರೋಧವಾಗುವಂತಹ ರೀತಿಯಲ್ಲಿ ನಡೆದುಕೊಳ್ಳುವಂತಹ ಪ್ರಮೇಯವೇ ಇಲ್ಲ. ಇಲ್ಲಿ ಇದು ನಾಡ ಹಬ್ಬ ಆಗಿದೆ. ಈ ಒಂದು ನಾಡ ಹಬ್ಬದಲ್ಲಿ ಅನ್ಯ ಧರ್ಮೀಯರು ಭಾಗಿಯಾಗಿರ್ತಕ್ಕಂಥದ್ದು, ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥದ್ದು, ಈ ದಸರಾದ ಇತಿಹಾಸ ಏನಿದೆ, ಎಲ್ಲಿಂದ ದಸರಾ ಆರಂಭವಾಗಿದೆ ಅಲ್ಲಿಂದಲೂ ಕೂಡ ಇದೆ. ಹೀಗಾಗಿ ಇದರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಕ್ಕಂಥದ್ದು, ಅದರಲ್ಲೂ ರಾಜಕೀಯವನ್ನು ಹುಡುಕ್ತಕ್ಕಂಥದ್ದೇನಿದೆ, ಈ ಬಿಜೆಪಿಯವರೆಲ್ಲರೂ ಕೂಡ ಒಂದು ರೀತಿ ಡೋಂಗಿಗಳು. ಹೀಗಾಗಿ ಅವರ ಒಂದು ಆ ಮಾತುಗಳಿಗೆ ಕಿಮ್ಮತ್ತು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ದಸರಾವನ್ನ ಉದ್ಘಾಟನೆ ಅವರೇ ಮಾಡ್ತಾರೆ ಅನ್ನೋ ಒಂದು ಮಾತುಗಳನ್ನು ಹೇಳೋ ಮುಖಾಂತರ ಯಾವುದೇ ವಿರೋಧಗಳು ಮತ್ತೊಂದು ಚರ್ಚೆಗಳೇನಿದ್ದಾವೆ ಎಲ್ಲದಕ್ಕೂ ಕೂಡ ಕಿವಿಗೊಡುವಂಥ ಒಂದು ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಿಲ್ಲ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಅವರ ಒಂದು ನಿಲುವು ಇರ್ತಕ್ಕಂಥದ್ದು. ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಅವರು banu mushtaq ಅವರ ಒಂದು ಆಯ್ಕೆಯನ್ನು ಏನು ಮಾಡಿದ್ದಾರೆ, ಜೊತೆಗೆ ಆ ಮತ್ತೊಂದು ಆರೋಪ ಏನಿತ್ತು ಕನ್ನಡಾಂಬೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ banu mushtaq ಅವರ ಒಂದು ಹೇಳಿಕೆಗಳೇನಿತ್ತು ಅವೆಲ್ಲವೂ ಕೂಡ ಈ ಒಂದು ಸಂದರ್ಭದಲ್ಲಿ ವೈರಲ್ ಆಗುವ ಮುಖಾಂತರ ಕನ್ನಡಾಂಬೆಗೆ ಅವರು ಒಂದು ರೀತಿ ಅಪಮಾನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರು ಅಂತ ಹೇಳಿ ಬಿಜೆಪಿಯ ನಾಯಕರುಗಳೇನು ಮಾತನಾಡ್ತಾ ಇದ್ರು, ಇದಕ್ಕೂ ಕೂಡ ಉತ್ತರವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಕನ್ನಡದಲ್ಲೇ ಅವರ ಒಂದು ಸಾಹಿತ್ಯಕ್ಕೆ ಈಗ ಬುಕರ್ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಹೀಗಾಗಿ ಅಂಥವ್ರನ್ನ ಗೌರವಿಸ್ತಕ್ಕಂಥ ಒಂದು ಕೆಲಸ ಮಾಡಬೇಕೇ ವಿನಃ ಇದರಲ್ಲಿ ರಾಜಕೀಯವನ್ನು ಹುಡುಕ್ತಕ್ಕಂಥದ್ದು ಸರಿಯಲ್ಲ. ಹೀಗಾಗಿ ಬಿಜೆಪಿ ಅವರ ಮಾತುಗಳು ಯಾವಾಗಲೂ ಕೂಡ ಸಮಾಜಕ್ಕೆ ಉಪಯೋಗವಾಗುವಂತಹ ರೀತಿಯಲ್ಲಿ ಇರೋದಿಲ್ಲ, ಅಲ್ಲಿ ಒಂದು ರೀತಿ ರಾಜಕೀಯವನ್ನು ಮಾಡ್ತಕ್ಕಂಥ ಒಂದು ರೀತಿಯಲ್ಲಿ ಇರ್ತವೆ. ಹೀಗಾಗಿ ಅದಕ್ಕೆಲ್ಲವೂ ಕೂಡ ಗಮನ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ ದಸರಾವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗುತ್ತೆ. ಏನು ಸಾಹಿತಿ banu mushtaq ಅವರೇನಿದ್ದಾರೆ ಅವರು ದಸರಾವನ್ನು ಉದ್ಘಾಟನೆ ಮಾಡ್ತಾರೆ ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳೋ ಮುಖಾಂತರ ಬಿಜೆಪಿಯ ನಾಯಕರುಗಳು, ಹಿಂದೂಪರ ಸಂಘಟನೆಯ ಹೋರಾಟಗಾರರೇನು ವಿರೋಧವನ್ನು ಮಾಡ್ತಾ ಇದ್ರು, ಅವರೆಲ್ಲರ ಬಾಯಿಗೂ ಕೂಡ ಬ್ರೇಕ್ ಹಾಕ್ತಕ್ಕಂಥ ಒಂದು ಕೆಲಸವನ್ನು ಈಗ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು. ನೀತಿ.
Okay, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.